ನಮ್ಮ ಮಮ್ಮಿ ಇಲ್ಲಿ ಅಡ್ಗೆಗೆ ರೆಡಿ ಮಾಡ್ಕೊಡತ್ತಾರ್ರಿ.
ಹ್ಞೂ ಎದ್ದು ಭಾಳ ತೈತ್ರಿಪ್ಪ, ಥಂಡಿ ಐತೆ ಅಂತ ಹೇಳಂದು ನಾನು ಸುಮ್ಮ ಕುತ್ಕೊಂಡ್ಬಿಟ್ಟಿದ್ರಿ. ಚಾ ಅದು ಕುಡ್ದು ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ ನಾವು. ಮತ್ತು ಫ್ರೆಂಡ್ಸ್ ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ಈಗ ಆಕಿಗೆ ಬ್ಯಾಳಿಗೆ ಹಾಕಾಕ ಇದು ಹಚ್ಕೊಟ್ಟೀನಿ ರೀ. ನಾವು ಒಂದು ಸ್ವಲ್ಪ ಶಾರ್ಟ್ ವಿಡಿಯೋ ಮಾಡೋ ಹೋದವ್ರಿ ಈಗ, ಹಾಗಾಗಿ ಬರೋವ್ರ ಕೆಲಸ ಮುಗಿಸ್ಕೊಂಬಿಡುವ ಅಂತಂದು ಹೇಳಕತ್ತೀನಿ ರೀ ಆಕಿಗೆ. ಆರಿಪಾಗ್ರಿ ಪಟ ಪಟ ಕೆಲ ಅಡ್ಗಿದ್ ಮುಗಿಸ್ಬಿಡಾರಿಪ್ಪ, ಹೌದಿಲ್ಲ?
ಹ್ಞೂ
ಅಡುಗೆದು ಮುಗಿಸ್ಕೊಂಡ್ವಿ ಅಂತ ಹೇಳಿ ಅವ್ನು ಮಾಡೋಣ ಅಂತ ಅಮ್ಮ.
ಆಯ್ತು.
ಹ್ಞೂ ಅದು ಏನು ಮಾಡ್ತೀವಿ ಅಂತಂದು ಹೇಳ್ತೀವಿ.
ಏನು ಮಾಡ್ತೀವಿ ಮಮ್ಮಿ?
ಈಗ ಇಲ್ಲಿ ನೋಡ್ರಿಪ್ಪ, ನಾನು ಇದು ಮಾಡತ್ತೀನಿ ರೀ. ಬಂದು ಸರಿ ನಮ್ಮ ನಜ್ಮಾ ನೆನಪು ಮಾಡಿದ್ರಿಪ್ಪ ನೀವು ಇವತ್ತು ಬಂದು ದೋಸೆ ಮಸ್ತಾಗಿದ್ದು ಮಾ ಚಾಚಿ ನೇಮ್ ನಾವು ಬಂದಾಗ ಅವನ್ನ ಮಾಡ್ಕೊಡು ಅಂತೇಳಿ. ನಾವು ಇವಾಗ ನಾಷ್ಟ ಏನು ಮಾಡೋಕಪ್ಪ ಅಂತ ಹೇಳ್ಕೊಂತಾಗ ಉಪ್ಪಿಟ್ಟು ಅಂತ ಉಣ್ಣಂಗೆ ಆಗೋಲ್ತೀನಿಲ್ಲ. ಇದನ್ನ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ನಿ ಅಂದ್ರೆ ಅಂದ್ರೆ ಜಲ್ದಿ ಮಾಡುವಂಥದ್ದು ಇದು. ಇದು ಅಕ್ಕಿ ನೆನೆ ಹಾಕಬೇಕು, ರುಬ್ಬೇಕು, ಮಾಡ್ಬೇಕು, ರುಬ್ಬೇಕು, ಅದು ಇದನ್ನು ನೆನೆ ಹಾಕಬೇಕು ಮಾಡ್ಬೇಕು ಅಂತೇನಿಲ್ಲ ರೀ. ಹಾಗಾಗಿ ಸ್ವಲ್ಪ ದಿಢೀರ್ನ ಆಗ್ತಾವೆ ತಡಿ, ಹಂಗಾದ್ರೆ ಬಂದು ದೋಸೆನ ಮಾಡೋಣ ಅಂತಂದು ಈಗ ರವಾನು ಮತ್ತು ಮೊಸರು ಇದನ್ನು ನೆನೆ ಹಾಕ್ಬಿಡೋಣ ರೀ. ಒಂದು ಪುಣ ಕಪ್ನಷ್ಟು ತೊಗೊಂಡೀನಿ ರೀ ನಾನು ರವೆ. ಅದೇ ರೀ. ಇಲ್ಲಿ ನೋಡಿ, ನಾನು ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡ್ಬೇಕು ರೀ ಈ ಹಿಟ್ಟಿಗೆ ರೀ. ಅದಕ್ಕೆ ಏನು ತೊಗೊಂಡಿನಪ್ಪ ಅಂದ್ರೆ ಉಳ್ಳಾಗಡ್ಡಿ ರೀ, ಮತ್ತು ಸ್ವಲ್ಪ ಹಸಿ ಅಲ್ಲ ರೀ, ಮತ್ತು ಮೆಣ್ಸಿನ್ಕಾಯಿ ರೀ, ಕೊತ್ತಂಬರಿ, ಕರಿಬೇವು ಅದೆಲ್ಲ ತೊಗೊಂಡೀನಿ ರೀ. ಇದನ್ನೇನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ರೀ ಎಣ್ಣೆ ಹಾಕೊಂಡು.
ಇದಕ್ಕೂ ಒಗ್ಗರ್ಣಿ?
ಅದಕ್ಕೆ ಒಗ್ಗರಣೆ ಕೊಡ್ಬೇಕು ಮಂದಿಟ್ಟು.
ಹೌದಾ?
ಹ್ಞೂ ಅದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ರನ ಟೇಸ್ಟ್ ಅದು. ಸ್ವಲ್ಪ ಕಡ್ಡಿ ಬೇಳೆ ಅದೆಲ್ಲ ಹಾಕಿ ಒಗ್ಗರಣೆ ಕೊಡ್ಬೇಕು ಇದಕ್ಕೆ.
ಹ್ಞೂ
ಉದ್ದಿನ ಬೇಳೆ ಅದಾವನ? ಉದ್ದಿನ ಬೇಳೆ ಇಲ್ಲ, ಉದ್ದಿನ ಬೇಳೆ ಇದ್ರೆ ಹಾಕೋರಿಪ್ಪ, ಉದ್ದಿನ ಬೇಳೆ ಇಲ್ಲ ನಮ್ಮ ಕಡೆ, ನಾನು ಹಾಕೊಳಕತ್ತೀನಿ ರೀ. ನೀವು ಒಗ್ಗರಣೆಗೆ ಸಾಸಿವೆ ಜೀರಿಗೆ ರೀ, ಮತ್ತು ಒಂದೆರಡು ಕಡ್ಲೆ ಬೇಳೆ ರೀ, ಉದ್ದಿನ ಬೇಳೆನೂ ಹಾಕೋರಿ, ಇನ್ನೂ ಟೇಸ್ಟ್ ಆಗತ್ತೆ. ಉದ್ದಿನ ಬೇಳೆ ಇಲ್ಲ ಅಂತ ನಾನು ಹಾಕ್ಕೊಂಡಿಲ್ಲ ರೀ. ಮತ್ತು ಉಳ್ಳಾಗಡ್ಡಿ, ಹಸಿ ಶುಂಠಿ, ಮೆಣಸಿನ್ಕಾಯಿ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಈ ಥರ ಸ್ವಲ್ಪ ಉಳ್ಳಾಗಡ್ಡಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು ರೀ. ಮತ್ತು ಚಟ್ನಿಗೆ ಆಮೇಲೆ ಹುರ್ಕೊಂತೀನಿ ರೀ ಇದನ್ನು ಮಾಡ್ಕೊಂಡು. ಈ ಥರ ನೋಡಿರಿ, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ರೀ. ಅಂದ್ರೆ ನಮ್ಮ ಬನ್ನು ಕ್ರಿಸ್ಪಿ ಕ್ರಿಸ್ಪಿ ಆಗಿ ಮತ್ತು ಇದು ಕಲರ್ ಚೇಂಜ್ ಆಗಿ ಬರ್ತವೆ ರೀ. ಕಲರ್ನು ಚೇಂಜ್ ಆಗ್ತವೆ ರೀ. ಬನ್ ಗತಿನ ಹಾಕ್ರಿ ಬನ್ ದೋಸೆ ಅಂದ್ರೆ.
ಹ್ಞೂ ಸೂಪರ್ ಟೇಸ್ಟ್ ಆಕ್ಕವ್ರಿ ಅವು.
ಹ್ಞೂ ಹ್ಞೂ ಮಸ್ತ್ ಆಕ್ಕವು.
ನೀವು ಒಮ್ಮೆ ಮಾಡಿ ತಿನ್ನಬೇಕ್ರಿ ಅದು.
ಇವತ್ತು ನಮ್ಮ ನಜ್ಮ ನೆನಪು ಮಾಡಿದ್ಲು.
ಎಲ್ಲರೂ ಕಮೆಂಟ್ ಮಾಡಿದ್ರು ಅವತ್ತು, ಹಾಗೆ ನಾವು ಟ್ರೈ ಮಾಡಿದ್ರು, ಫೋಟೋನು ಬಿಟ್ಟಿದ್ರು ನಡಿ, ಏನು ಟೇಸ್ಟ್ ಆಗ್ಯಾವ್ರಿ, ಅಯ್ಯೋ ಸೂಪರ್ ಆಗ್ಯಾವ ಬಿಡ್ರಿ.
ಹೌದು. ಹ್ಞೂ ಹಾಂ
ಈಗ ನಾವು ಡೈಲಿ ನಾಷ್ಟಕ್ಕೆ ಇದ ಮಾಡ್ತೇವೆ ಅಂತ ಹೇಳಿ.
ಹೌದು, ಮಸ್ತಾಗಿದೆ ಬಿಡಮ್ಮ. ಮತ್ತು ಈ ಥರ ಟೊಮೆಟೊದ ಹಣ್ಣಿಂದ ಚಟ್ನಿ ಮಾಡ್ಕೊರಿ, ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಹುರ್ಕೊಂಡ್ರಿ.
ಅವತ್ತು ನಜ್ಮಾಪ ಬಂದಾಗ ಮಾಡಿದ್ವಲ್ಲ, ಪಾಪಕ್ಕಿಗೆ ಒಂದ ತಿಂದು ಹೋದ್ಲೇನಕ್ಕಿ ಅವತ್ತು.
ಹ್ಞೂ ಹಾಂ ಉಂಡು ಬಂದಂತ ಏನೋ ತಿಂದು ಬಂದಂತಕಿ ಆಕೆ. ಆಮೇಲೆ ಕಡೆ ಮನೆಗೆ ಹೋಗಿ ನೆನಪು ಬಂದ್ಬಿಡೈತಿ. ಇವತ್ತು ಹೇಳ್ತಾ ಅದನ್ನು, ಚಾಚಿ ನಾನು ಇನ್ನೇನು ಬಂದ ನನಗೆ ಅವನ ಮಾಡ್ಕೊಡು ಅಂತಂದು.
ಹ್ಞೂ
ಬಾರವ ಅಂದೆ, ನಾಳೆ ಬರ್ತೀನಿ ಅಂದಾಳ. ನೋಡ್ಬೇಕೆ ಬರ್ತಾ ಇಲ್ಲ ಗೊತ್ತಿಲ್ಲ, ಒಟ್ಟು ಬರ್ತೀನಿ ಅಂದಾಳ. ಈಗ ಇದನ್ನೇನು ಮಾಡೋಣಪ್ಪ ಅಂದ್ರೆ ಇದ್ರೊಳಗೆ ಹಾಕೊಂಬಿಡಣ. ಮತ್ತು ಇದಕ್ಕೆ ಉಪ್ಪು ಒಂದು ಸ್ವಲ್ಪ ಇದು ರೀ, ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದೆ ನೋಡ್ರಿ ನಾ ಈಗ. ಈ ಥರ ಮಿಕ್ಸ್ ಮಾಡಿ ಇದನ್ನ ಸೈಡ್ನಾಗಿಟ್ಟು ಚಟ್ನಿ ರೆಡಿ ಮಾಡ್ಕೊನ್ರಿ. ಸ್ವಲ್ಪ ಚಟ್ನಿ ಗಟ್ಟಿ ಆಗಲಿ ಅನ್ನೋದಕ್ಕೆ ಕಡ್ಲೆ ಬೇಳೆ ಹಾಕೋಬೇಕ್ರಿ ಅದಕ್ಕೆ, ಅಂದ್ರೆ ಟೇಸ್ಟ್ ಆಗತ್ತೆ ರೀ. ನಾ ಸ್ವಲ್ಪ ಸಾಕನ ಇಷ್ಟ, ನಾ ಸ್ವಲ್ಪ ಮಾಡತ್ತೀನಿ ರೀ ಚಟ್ನಿ.
ಹ್ಞೂ
ನಮ್ಮ ಹಂಗೆ ಬನ್ನ ಟೇಸ್ಟ್ ಹತ್ತಿ ಬಿಡ್ತಾವ್ರಿ ಅವು.
ಏ ಚಟ್ನಿ ಇರ್ಬೇಕು ಮಮ್ಮಿ, ಅದು ಟೇಸ್ಟ್ ಹತ್ತತೈತಿ.
ಇರ್ಬೇಕಂದೆ. ಹ್ಞೂ ಹ್ಞೂ ಹಾಕೀನಿ.
ಹಂಗೆ ಬನ್ನು ಟೇಸ್ಟ್ ಹತ್ತತೈತಿ, ಚಟ್ನಿ ಜೊತೆ ಇನ್ನೂ ಟೇಸ್ಟ್ ಹತ್ತತೈತಿ.
ಹ್ಞೂ ಹ್ಞೂ ಹಾಕಿ ನೋಡೋಕೆ ಕಡ್ಲಿಬೇಳೆ ಹಾಕೋಬೇಕ್ರಿ ಮೊದಲ.
ಹ್ಞೂ
ಹಾಕೊಂಡು ಈ ಥರ ಸ್ವಲ್ಪ ಕಡ್ಲಿಬೇಳೆ ಏನು ಮಾಡ್ಬೇಕಂದ್ರೆ ಎಣ್ಣೆ ಒಳಗೆ ಚಟಪಟ ಚಟಪಟ ಅನ್ನಿಸ್ಬೇಕು. ಹಿಂಗೆ ಹಿಂಗೆ ಚಟಪಟ ಅಂದು ಅಂತ ಹೇಳಿದ್ರೆ ಈಗ ಏನು ಮಾಡ್ಬೇಕು, ಒಣ ಮೆಣ್ಸಿನ್ಕಾಯಿ ಹಾಕೊಂಡ್ರಿ. ಒಣ ಮೆಣ್ಸಿನ್ಕಾಯಿ ಡಬ್ಬಿ ಇತ್ತಲ್ವ ಇಲ್ಲಿ,
ಹಿಂದೆಲ್ಲ ಇಕ್ಕಿದೈತೆ ನೋಡಿ.
ಒಣ ಮೆಣ್ಸಿನ್ಕಾಯಿ ಹಾಕೋಬೇಕು ಅದಕ್ಕೆ ಒಂದೆರಡು ಎಣ್ಣೆ ಒಳಗೆ, ಅಂದ್ರೆ ಲಗುನ ಸಣ್ಣ ಆಗ್ಬಿಡ್ತದೆ.
ಹ್ಞೂ
ಖಾರ ಇದ್ದು ಅಂದ್ರೆ ಒಂದೆರಡು ಹಾಕೋರೆ, ಖಾರ ಇಲ್ಲ ಅಂದ್ರೆ ಸ್ವಲ್ಪ ನೋಡಿ ಹಾಕ್ಕೊಳ್ರಿ ನೀವು. ನಿಮ್ಮ ಮನೇಲಿ ಮೆಣ್ಸಿನ್ಕಾಯಿ ಹೆಂಗಿರ್ತವೆ ನೋಡಿರಿ. ನಮ್ಮ ಮನೇಲಿ ಮೆಣ್ಸಿನ್ಕಾಯಿ ಅಂತ ಖಾರನ ಐತ್ರಿ ಇವು.
ಚಟ್ಪಟ್ ಸ್ಟಾರ್ಟ್ ಆದವು.
ಹ್ಞೂ ಅಲ್ಲಿ ತಿನ್ನಿಲ್ಲ ನಾನು
ಹ್ಞೂ ಮತ್ತು ಹೊತ್ತಿಗಿತ್ತವು.
ಕತ್ತ ಕತ್ತ ಇವು ಕಡ್ಡಿ ಬೇಡ ನೋಡಿ. ಈಗ ಏನಪ್ಪ ಅಂತಂದ್ರೆ ಅದನ್ನ ಹಾಕೊಂಬಿಡೋಣ ಅರ್ಶಿನ ಕಡೆ,
ಕೊತ್ತಂಬರಿ, ಉಳ್ಳಾಗಡ್ಡಿ, ಟಮಾಟಿ, ಕರಿಬೇವು.
ಬೆಳ್ಳುಳ್ಳಿ ಎಲ್ಲ ಕಡೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ.
ಹ್ಞೂ ಲೈಟಾಗಿ ಬಿಸಿ ಮಾಡಿ ಮಿಕ್ಸಿ ಹಾಕೊಂಡ್ರೆ ಟೇಸ್ಟ್ ಹತ್ತದೈತ್ರಿ.
ಹ್ಞೂ ಹ್ಞೂ ಟೇಸ್ಟ್ ಆಕೈತಿ.
ಸ್ಪೈಸಿ
ಸ್ವಲ್ಪ ಇದನ್ನು ಹಾಕೋನ್ರಿ, ಸೋಡಾ ಪುಡಿ ಹಾಕೋನ್ರಿ. ನಮ್ಮ ಮಾರಿಪ್ ಇಷ್ಟು ನಾನು ತಿರಿ ಕೆಡ್ಸಕತ್ತಾರ ಇವತ್ತು ಬೆಳಗ್ಗಿದ್ದ ರೀ. ಹಿಡ್ಕೊಂಡಾಗಿನ ಪಡ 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 ಹೊಡಿಲ್ಲ ಅಷ್ಟು ಸಿಟ್ಟು ಬರಾಕೈತಿ ನೋಡ್ರಿ ನಮಗೆ.
ಹೊಡೆದು ಬಿಡು ಒಂದೆರಡು.
ಆ ಮೀಶೋದ ತೆಗಿತಾಳ್ರಿ, ಅದನ್ನ ಮೀಶೋ ತೆಗಿಯೋದು ನೋಡಿದು ನೂರ ತೊಂಬತ್ತೆರಡು ರೂಪಾಯಿ ಐತಿ ನೋಡು, ನಿನಗೆ ರೊಕ್ಕ ಉಳ್ಸಾಕ್ ಮಾಡ್ತೀನಿ ನೋಡು ನಾನು, ಹುಬ್ಳಿಗೆ ಹೋದಂದ್ರೆ ಇಷ್ಟು ರೊಕ್ಕ ಹೋಕೈತಿ ಅಂತಾಳ್ರಿ. ಅವ ಒಂದು ತಟ್ಟದಾಗ ಚಂದ ಇಲ್ರಿ, ಈ ಅದಕ್ಕೆ ಬೇಕಾಯ್ತಿ ಈ ಬ್ಯಾಗು ನಾ ಹೇಳಕತ್ತೀನಿ.
ಅವು ಗೊತ್ತಾಗಲ್ಲ, ಫ್ಯಾಷನೇಬಲ್ ಅವು. ಆಮೇಲೆ ಕೇಳ್ತಾರೆ ಎಲ್ಲರೂ, ಲಿಂಕ್ ಹಾಕಿರಿ ಲಿಂಕ್ ಹಾಕಿರಿ ಅಂತ.
ಅಯ್ಯಯ್ಯ, ಈಗ ರಂಜಾನ್ ಹಬ್ಬ ಸ್ಟಾರ್ಟ್ ಆತಲ್ರಿ, ಈಗ ಬೇಕಾದಂಗೆ ತನಗ ಗೊತ್ತೈತ್ರಿ. ಈಗ ಎಲ್ಲ ಒಳಗಿದ್ದು ಎಲ್ಲ ಸಾಮಾನು ಹೊರಗೆ ತರ್ತಾರೆ. ಈಗ ಎಲ್ಲ ಡಿಸೈನ್ ಯಾವ ಥರ ಬ್ಯಾಗ್ ಬೇಕು, ಯಾವ ಥರ ಏನು ಬೇಕು ಎಲ್ಲ ಸಾಮಾನು ಈಗ.
ಅಲ್ಲಿ ಕೊಡ್ಸಲ್ರಿ ಇವರು, ಟೈಮಕತ್ ಬರ್ರಿ ಟೈಮಕತ್ ಬರ್ರಿ ಅಂತಾರೆ.
ಏ ಸುಮ್ ಕುಂದ್ರ, ಏನು ಹೆಂಗೆ ಮಾಡ್ದೋಡಿಗೆ ಕೊಡಿಸ್ಲಾರ್ದಗತೆ, ಏನು ಇದು ಮಾಡ್ಲಾರ್ದಗತೆ ಮಾತಾಡೋದು.
ಗೊತ್ತಾಯ್ತು ನಾ.
ಬೆಳಗ್ಗಿಂದ ಇಷ್ಟ ತಿಂತಿನಾಗತ್ತಾಳ್ರಿಪ್ಪ ನಂಗೆ. ಯಾಕೆ ಇವತ್ತು ಬೇಜಾರಾಗ್ಬಿಡ್ತು, ಇಷ್ಟೊತ್ತನ ಮಾತಾಡ್ಸ್ತಿಲ್ರಿ ನಾ ಆಗಲ್ಲಿ ಸುಮ್ಮನೆ ಕುಂತ್ಬಿಟ್ಟಿದ್ದೆ ನಾ. ಕೇಳಿ ಬೇಕಾದ್ರೆ ಈಕಿಗೆ.
ಹಾಗಾಗಿ ನಾ ವಿಡಿಯೋ ತಗೊಳತ್ತೆ ನೋಡ್ರಿ ಈಗ.
ಹ್ಞೂ ಸುಮ್ಮನೆ ಕುಂತ್ಬಿಟ್ಟಿದ್ದೆ ನಾನು. ಏ ಎಲ್ಲಿದು ಮಕ್ಕಳು, ಎಲ್ಲಿದ ಗಂಡ, ಎಲ್ಲಿದ ಸಂಸಾರ ಬಿಡು ಅಂತ ಸುಮ್ಮನೆ ಕುಂತ್ಬಿಟ್ಟಿದ್ದೆ ನಾನು.
ಎಲ್ಲಿ ಎಲ್ಲಿ ಗಂಟ
ಹ್ಞೂ ಎಲ್ಲಿ ಗಂಡ ನೋಡ್ರಿ, ಅವ್ರು ನಿನ್ನ ರಾತ್ರಿ ಹೋದ್ರೆ ಈಗ ಬಂದಾರೆ ಅವರು. ಬಹುಶಃ ಇದಕ್ಕೆ ಹೋಗಿರಕ್ಕಿಲ್ರಿ ಕೆಲ್ಸಕ್ಕೆ ರೀ ಅವರು, ಎಲ್ಲ ಗುಡ್ಡಕ್ಕೆ ಹೋಗಿದ್ದಾರೆ ಅವರು, ಹೇಳಲ್ರಿ ಅವರು. ಏನು ಮಾಡ್ತೀರಿ ಹೇಳ್ರಿ. ಸುಮ್ಮನೆ ಇವ್ರ ಜೋಡಿ ಮಾತಾಡ್ದ ಬೇಡ ಅಂತ ಸುಮ್ಮನೆ ಕುಂತ್ಬಿಟ್ಟಿದ್ದೆ. ತಾನ ಅಮ್ಮಿ ಅಮ್ಮಿ ಅಮ್ತಿ ಬರ್ತಾ ಅಮ್ಮಿ ಮಕ್ಕದಾಕಿರಿ ಸುಮ್ಮನೆ ಕುಂದ್ರಲ್ರಿ. ಹೋಲ್ಬಿಡು ನಮ್ಮ ಮಾತಾಡೋದು ಕುದ್ದ ಅಲ್ಲ ಕುತ್ಕೊಂಡು ಕುತ್ಕೊಲ್ಬಿಡು ಅಂತ ಹೇಳಂದ್ರಿ. ತಲೆನ ಹಾಪ್ ಮಾಡ್ತಾರ್ರಿ. ಈ ಚಟ್ನಿ ನೋಡ್ರಿಪ್ಪ ಎಲ್ಲ
ಈಗ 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 ನಾನು ಮಾತಾಡಲಾರ್ದ ಕುಂದಿರ್ತೇನೆ. ಈಗ ನೀನು ನೋಡತ್ತೀನಿ ಏನು ಮಾಡ್ತೀನಿ ಅಂತ ಹೇಳಿ.
ಏನು ಸುಮ್ಮ ನಾ ಎಲ್ಲ ಮಾಡ್ಕೊಂತೀನಿ ಬಿಡು. ಇದು ಒಂದು ದೊಡ್ಡ ಹಿರಿಕೆ ಹೇಳ್ತಾಳ್ರಿ ಈಕಿ, ವಿಡಿಯೋ ಹಿಡೋದು ಅದನ್ರಿ. ಯಾರ ಸಂಬಂಧ ಬಿಡ್ಕೊಳಕತ್ತಾಳ ನಮ್ಮಮ್ಮ, ಯಾರ ಸಂಬಂಧ ಇಲ್ಲ ಏನು ಅನ್ನೋಂಥದ್ದು ಸ್ವಲ್ಪನೇ ಇದನ್ನ ಇಲ್ರಿ.
ಆದಲ್ಲ ವಿಡಿಯೋ ಸಂಬಂಧಲ್ಲ ಅದ ಹೇಳತ್ತೀನಿ.
ಸುಮ್ಮನೆ ದೊಡ್ಡಕ್ಕೆ ಹೇಳ್ರಿ ಈಕಿ, ಸುಮ್ಮನೆ ಇಷ್ಟು ಹತ್ರ ಬೆಳೆದಾಳ್ರಿ ಈಕಿ, ಬೆಳೆದ್ರದ್ರಿ. ತಗೋ ಇದು.
ತಿನ್ಸಿದ ಹಾಗೆ ನನಗೆ.
ಈಗಿದು ಇದನ್ನ ಜೀರಿಗೆ ಹಾಕೊಳ್ಳೋದ್ರಿ ಮತ್ತು ಉಪ್ಪು ಹಾಕೊಳ್ಳೋದ್ರಿ ಸ್ವಲ್ಪ. ಒಂದಿಷ್ಟು ಉಪ್ಪು ಹಾಕಿ ಇದನ್ನ ಮಿಕ್ಸಿ ಹಾಕಿಬಿಟ್ನಿ ಅಂದ್ರೆ ಬೇಕಂದ್ರೆ ಒಗ್ಗರಣೆ ಕೊಡ್ರಿ, ಬೇಡ ಅಂದ್ರೆ ಹಂಗೆ ಬಿಡ್ರಿ, ನಡೀತಿದ್ರಿ. ಇಷ್ಟು ಹಾಕಂದ್ರಿ ಉಪ್ಪು ಮತ್ತು ಉಪ್ಪಟ್ಟು ಉರಿ ಆಗ್ಬಾರ್ದು ಚಟ್ನಿ. ಇದ್ರ ಮಿಕ್ಸಿ ಹಾಕೊಂಬಂದ್ಬಿಡನ್ರಿ. ಒಗ್ಗರಣೆ ಕೊಡೋದು ಬೇಡ ಇದಕ್ಕೆ, ಕೊಡ್ಲೆ ಇದ್ರ ತವಾದಾಗ ಕೊಟ್ಬಿಡ್ತೀರಿ.
ಹ್ಞೂ
ತವಾ ಆಗೈತೆ ಅದು ಹದಿಲ್ಲ ತಗೋ ನರಿ ನೀನು ಹಂಗದು.
ಹಾಂ ಹಾಂ
ಇಲ್ಲಿ ನೋಡ್ರಿ ನಮ್ಮದು ಚಟ್ನಿಗೆ ಇದು ಒಗ್ಗರಣೆ ರೆಡಿ ಮಾಡಿದೆ ರೀ. ಅದು ಅರಿಫ ಚಟ್ನಿ ಹಾಕೋದು ಬಿಟ್ಟು ಇದಕ್ಕೆ ಹೋದ್ರಿ ಐಸ್ ಬಂತು, ಐಸ್ ಹಾಕ್ಬೇಕಲ್ರಿ ಮೀನಕ್ಕೆ, ಅದಕ್ಕೆ ಹಾಕಾಕತ್ತಿಲ್ರಿ. ಈಗ ನಾನು ಹಾಕ್ತೀನಿ ರೀ ಇದು.
ಇಲ್ಲಿ ದೋಸೆ ರೆಡಿ ಆಗತ್ತು ರೀ.
ಹ್ಞೂ ರೆಡಿ ಆಗಕತ್ತಮ್ಮ.
ಹ್ಞೂ ಇಲ್ಲಿ ದೋಸೆ ರೆಡಿ ಆಗತ್ತು ರೀ.
ಬಂದ್ ದೋಸೆ ನೋಡು ಹೆಂಗೆ ರೆಡಿ ಆಕವು ಬಂದ್ ದೋಸೆ, ಮಸ್ತ್ ಆಕವೆ ಇವು.
ಹ್ಞೂ ಚಲೋ ಆಕೋ, ಟೇಸ್ಟ್ ಸೂಪರ್ ಆಕಾವು,
ಮಾಡಾಕನ ಈಜಿ, ತಿನ್ನಾಕನ ಟೇಸ್ಟ್ ಇವು.
Super taste.
ಹ್ಞೂ ಸೂಪರ್. ಅದ್ರಾಗ ಆ ಥರದ ಚಟ್ನಿ ಒಂದಿದ್ದು ಬಿಡ್ರಂಕರ ಮತ್ತೊಂದಿಟ್ಟು ಟೇಸ್ಟ್ ಅದು.
ಪಟ ಪಟ ಮಾಡವ, ಹೊಟ್ಟೆ ಗುರು ಗುರು ಅನ್ನತೈತಿ.
ಹಾಂ ಹಾಂ ಆತು ಆತು.
ಹನ್ನೆರಡು ಹದಿನೈದು ಟೈಮ್ ನಮ್ದು ಇವಾಗ ನೋಡ್ರಿಪ್ಪ ನಾಷ್ಟ.
ಹ್ಞೂ ಈಗ ನಾಷ್ಟ ನಮ್ದು ಆಯ್ತು, ಈಗ ತಿಂದ್ಬಿಡಂತ್ರಿ. ಅಮ್ಮಗೆ ಹಾಕೊಡು ಮೊದಲ, ಹಾಕ್ಬಿಟ್ಟು
ದಾದಿ ಫೋನ್ದಾಗ ಮಾತಾಡತ್ತಾರ, ದಾದಿ ಬಿಸಿ ಬಿಸಿ ತಿನ್ನಲ್ಲ.
ತಣ್ಣಗೆ ಆಗ್ಬೇಕು ಅವ್ರಿಗೆ, ತಣ್ಣಗಾದ್ರೆ ತಿನ್ನೋದಾರ.
ಹ್ಞೂ ಆಚೆ ಬರ ಬಂದ ದೋಸೆ ವಾಸನಿಗೆ.
ಹ್ಞೂ ಹ್ಞೂ
ಆಶಿಪ್ ಕೆಲಸ ರಜೆ ಐತೇನಪ್ಪ ಇವತ್ತು?
ಏ ನೀನು ರಜೆ ಮಾಡಿಯಾ?
ಯಾಕ? ಇಲ್ಲ ಇಲ್ಲ, ಅವ್ರ ಸುಟ್ಟಿ ಇರ್ತೈತಿ. ಹ್ಞೂ
ಶನಿವಾರಕ್ಕೊಮ್ಮೆ ರಜೆ ನಿಮ್ದು?
ಕೆಲಸ ಇರ್ಲಿಲ್ಲ ಅಂತಂದ್ರೂ ಇದು ಮಾಡ್ತಾರೆ, ರಜೆ ಕೊಡ್ತಾರೆ.
ಹಂಗಿರಂಗಿಲ್ಲ, ಕೆಲಸ ಇಲ್ಲ ಅಂದ್ರೆ ಹೋಗಿ ಅಲ್ಲಿರ್ಬೇಕು.
ಹಂಗಿರಲ್ಲ ಅದು. ಹಾಂ, ಮತ್ತು ಇವನ ಸುಟ್ಟಿ ಮಾಡ್ಯಾನ.
ಹ್ಞೂ ಮತ್ತೆ ಹೋಗಿ ಅಲ್ಲಿ ಅಟೆಂಡ್ ಆಗಬೇಕು.
ಸಂಡೇ ಸೂಟಿ ಇರ್ತೈತಿ, ಶನಿವಾರ ಸುಟ್ಟಿ ಐತೆ ನೋಡಿ.
ಚಲೋ ಬಿಡು.
ಹಾಂ, ಓಡೊಂಟಾನ.
ಓಡ್ ಹೋಗ್ತಾನೆ ನೋಡು. ಯಾವ್ದಕ್ಕೆ ಫೋನ್ ಫೋನ್ಪೇಗೆ ಹಾಕಿಸ್ತೀಯ ಅಂತ ಕೇಳ್ತಾನೆ ನನಗೆ. ನಿನ್ನೆ ಮನೆ ಹೋಗ್ಯಾನಲ್ಲ, ಅದ್ರ ಪೇಮೆಂಟ್ ಒಂದು ಸಾವಿರ ರೂಪಾಯಿ ದುಡ್ದ ಈಗ ಎರಡು ದಿನಕ್ಕೆ.
ಹ್ಞೂ ಹೌದು. ಹ್ಞೂ ಹುಡ್ಕೊಂತ ಹೋದ್ರೆ ಜಗ್ಗಿ ಕೆಲಸ ಅದಾವ ಮಮ್ಮಿ, ಹುಡುಕ್ಬೇಕಷ್ಟ.
ಇವತ್ತು ರಜೆ ಇರುತ್ತೆ ಅಂತ, ಮತ್ತು ನಾಳಿಂದ ಸ್ಟಾರ್ಟ್. ಹ್ಞೂ ಹುಡುಕ್ಬೇಕು ಅವನಿಗೆ, ಒಬ್ರು ಯಾರು ಬೇಕಂತ. ನಾನು ಒಬ್ಬನ ಹೋಗಕ್ಕೆ ಅಂತ ಇವತ್ತು ಇವಾಗ ಯಾರು ಜೋಡಿಯಾಗ ಯಾರು ಗೊತ್ತಿಲ್ಲ ಅವಂಗ.
ಹ್ಞೂ ಹಂಗಿರ್ಬಾರ್ದು, ಒಬ್ಬರ ಹೋಗ್ಬೇಕಂತ ಹೇಳಿರ್ಬೇಕು. ಅಡ್ಕೊಂಡು ನೋಡತ್ತನ್ರಿ ಅಲ್ಲಿ.
ದುಡ್ಕ ದುಡಿಯಾರ ಹೌದಿಲ್ಲ.
ಕನ್ನಡ ಕಾಣತಿ ತಗೋ ಪಾಶಿಪ ಸರದ ಮತ್ತೆ.
ನೋಡ್ರಿಪ್ಪ ನಮ್ಮ ಬಂದ್ ದೋಸೆ ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಆಗ್ಬೇಕಾ ನೀವು? ಇರ್ಲಿ ಅಷ್ಟೇ ಇರಲಿ.
ಇಲ್ಲ, ಅಷ್ಟೇ ಇರಲಿ. ಹ್ಞೂ ಇಲ್ಲ, ರೆಡಿ ಆಯ್ತು ನೋಡ್ರಿ ದೋಸೆ,
ಹ್ಞೂ
ಟೇಸ್ಟಿ ಟೇಸ್ಟಿ ದೋಸೆ.
ಉಂಡ್ರು. ನಾಷ್ಟ ಮಾಡ್ತೀನಿ ನಾಷ್ಟ ಮಾಡ್ತೀನಿ ಅನ್ನಕತ್ತಿ, ನಾಷ್ಟ ಮಾಡು. ಅಮ್ಮಾಗ ಹಾಕ್ಕೊಂಡು ಹೋಗು, ನಿನಗೆ ಓದ್ಬಿಡು.
ಓ ಟೈಮ್ ಭಾಳ ಆತು. ದಾದಿ ಒಂದು ಫೋನ್ದಾಗ ಮಾತಾಡತ್ತಾರ ತಡಿ.
ಇಬ್ಬರು ಕೂಡಿ ಅಯ್ಯ ಹೇಳ್ತಾರೆ ಹೋಗು, ತೊಗೊಂಡು ಹೋದ್ನಂದ್ರೆ ಈಗ ಕೊಟ್ಬಿಡು ಅವ್ರಿಗೆಲ್ಲ.
ಹ್ಞೂ ಹೋಯ್ತೇನೆ.
ಚಟ್ನಿ ಅಯ್ಯ ಮಸ್ತ್ ಆಗೈತಲ್ ಬೇ ಇದು.
ಹ್ಞೂ ಬಂದ್ ದೋಸೆ ಮಾವು.
ಬಂದ್ ದೋಸೆ.
ಹ್ಞೂ ಇವತ್ತು ನಮ್ಮ ನಜ್ಮನೆ ನೆನಪು ಮಾಡಿದ್ಲು ಬಂದ್ ದೋಸೆ ರೀ.
ಹ್ಞೂ ಹ್ಞೂ
ಅವತ್ತು ಮಾಡಿದಿಲ್ಲ ಚಾಚಿ ಬಂದ್ ದೋಸೆ ಮಸ್ತಾಗಿದ್ದು ಚಟ್ನಿ ಅದು.
ಹ್ಞೂ
ನಾನು ಬಂದಾಗ ಮಾಡ್ಕೊಳವನ ಅಂದ, ಹ್ಞೂ ಅಂದೆ. ಮತ್ತು ನಮಗೂ ನಾಷ್ಟ ಇದ್ರಲ್ರಿ ಇವತ್ತು, ಅದಕ್ಕೆ ಇವನ್ನ ಮಾಡ್ದ ಅಂತೇಳಿ ಚಲೋ ನೆನಪು ಮಾಡಿದ್ಲ ಅಂತಂದು ಮಾಡಿದೆ ಅವನ್ನ.
ಹ್ಞೂ
ಮತ್ತು ನೀವು ಉಪ್ಪಿಟ್ಟು ಮಾಡಿದ್ರೆ ತಿನ್ನಂಗಿಲ್ಲ, ಅವಲಕ್ಕಿ ಮಾಡಿದ್ರೆ ತಿನ್ನಂಗಿಲ್ಲಮ್ಮ ನೀವು.
ಹೌದಾ, ಚಲೋ ಆಗ್ಯಾವ ಬಿಡು. ತಿನ್ನಂಗಿಲ್ಲ ಬಿಡು, ನಾ ತಿನ್ನಂಗಿಲ್ಲ.
ಮತ್ತು ರೀ
ಇವು ಮಸ್ತ್ ಅದಾವ. ಈ ಚಟ್ನಿಗೆ ದಾಸಿಗೆ ಭಾಳ ಚಲೋ ಹೊಂತತಿ.
ತಿಂದ್ಬಿಡಮ್ಮ.
ಇಂಥವು ಎರಡು ತಿಂದು ಚಹಾ ಕುಡಿದ್ಬಿಟ್ಟು ಒಂದು ಕಪ್ಪು ಒಂದು ಗಂಟೆ ತನಕ ಊಟ ಬ್ಯಾಡ ನೋಡು.
ಹಾಂ ಹಾಂ
ಹ್ಞೂ ಒಂದು ಗಂಟೆ ಆತು ತಗೋ, ಆ ಒಂದು ಗಂಟೆ ಆತು ತಗೋ ದಾದಿ.
ಹಾಂ, ಒಂದು ಗಂಟೆ ಆತ. ಅಯ್ಯ, ಹಂಗಾಗಿ ಎರಡು ಗಂಟೆ ಕೊಡ್ತೇನೆ ಬಿ.
ಹ್ಞೂ
ಹ್ಞೂ ಹ್ಞೂ.
ಎರಡು ಗಂಟೆ ಕುಂಡ್ರಿ. ಹ್ಞೂ ಇಲ್ಲಿ ನಾನು ನಾನು ಒಂದೆರಡು ಬಿಸಿ ಮಾಡ್ಕೊಂಡು ಇವನ್ನ ನಾಷ್ಟ ಮಾಡಿಬಿಡ್ತೀನಿ ರೀ ನಾನು.
ಚಟ್ನಿ ದೋಸೆ ತಿಂದು ಚಹಾ ಕುಡ್ಬಿಟ್ನಿ ಅಂದ್ರೆ ಮುಗೀತು ನಂದು. ಮತ್ತೊಮ್ಮಗ್ಲೆ ರಾತ್ರಿಗೆ ಊಟ ನಮ್ದು. ಹ್ಞೂ arishiya ಬಂದ್ರಿ, arishiya ನಿಂತ್ಕೊಂಡ್ಲಿ ಒಲೆ ಮುಂದೆ. ನನಗೊಂದು ಮಾಡಿಕೊಟ್ಬಿಡಿಯವ.
ಮಾಡ್ತೇನೆ ಸರಿ. ಇವತ್ತು ಇದಕ್ಕೆ ಹೋಗ್ಬರೋ ನನ್ನ ಕಾಲೇಜ್ಗೆ.
ಹಾಂ, ನಾನು ತಿಂದೆ. ಇವತ್ತ ಆಕೈತಿ ಇವತ್ತು ಹೋಗೋದು ಅಂದ್ರೆ ಇದು ಮಾಡ್ಬೇಕು ನಾವು ಒಂದು ಶಾರ್ಟಡೆ ಮಾಡ್ದೈತಿ ಈಗ ಅರ್ಜೆಂಟ್ ಅದನ್ನ.
ಮತ್ತೆ ಯಾವಾಗೂ ಸುಟ್ಟಿ ಇರತ್ತಲ್ಲ. ಹೋಗಿ ಬಂದು ಮಾಡ್ತೀನಿ ತಗೋ.
ಮುಂದಿನ ವಾರ ಹೋಗೋಣಂತ ಬಿಡು.
ಹಿಂಗೆ ಹೇಳಾತ ಭಾಳ ದಿನ ಆತ್ ನೀನು.
ಎಲ್ಲಿ ತಗೋ, ಇಲ್ಲ ಹೋಗೋಣಂತ ಹೋಗೋಣಂತ.
ಇವತ್ತ ಹೋಗನ್ವಾ?
ಆರಿಪ್ಪ ಶಾರ್ಟಡೆ ಮಾಡಕತ್ತೀನಿ ಅಮ್ಮಂದು. ಅಮ್ಮಗ ನಾ ಏನಂದೆ, ಅಮ್ಮ ಸೂಪರ್ ಅಂತಂದು ಹೇಳಮ್ಮ ಅಂತ ನಾನು ಹಾಕತ್ತೀನಿ. ಅದಾವಿಲ್ಲ ಅಂತ ಕೇಳಿದ್ ಮೊದಲು ಅದಾವಂತ ಸೂಪರ್ ಅಂತ ಹೇಳಂತ ನಾ ಅಂತ ಇಲ್ಲಿ ಟಿವಿ ನೋಡ್ಕೊಂತ ಸೂಪರ್ ಅನ್ನಕತ್ತಾರ ಅವ್ರು.
ಹ್ಮ್
ನನ್ನ ಕಡೆ ನೋಡವಲ್ರ ಅವ್ರು, ಅವ್ರು ಇಲ್ಲಿ ನೋಡಕತ್ತಾರ ಹತ್ತಿ ಮತ್ರ ವಿಡಿಯೋ.
ಹ್ಮ್ ಇದು ಹತೈತಲ್ಲ.
ಹ್ಞೂ, ಹತ್ತಿ ಮತ್ರ ವಿಡಿಯೋ ನೋಡಕತ್ತಾರ ಅವ್ರು. ಚಲೋ ಆಗ್ಯಾವಲ್ರಿ?
ಚೆನ್ನಾಗ್ಯಾವ ಎಲ್ಲ ಚಂದ.
ಹ್ಞೂ, ಚಲೋ ಆಗ್ಯಾವ. ಹಾಂ ಹಾರಿಪ್ಪ, ನನ್ನ ಮಗಳು ನೋಡ್ರಿಪ್ಪ ಎಷ್ಟು ಚಂದ ಕಾಣಕತ್ತ ಅಂತ ಹೇಳಂದ್ರಿ.
ಹಾಂ,
ಮಸ್ತ್ ಆಗೈತೆ ನೋಡಿ ಸೀರೆ.
ಚಂದಾಗೈತೆ.
ಹಾಂ, ಸೀರೆ ಬ್ಲೌಸು ಕಿವ್ಯಾಗಿನೂ ಸೂಪರ್ ಆಗೈತಿ.
ಹ್ಮ್, ಚಲೋ ಆತ್.
ಹ್ಞೂ, ಮೇಕಪ್ಪು ಎಲ್ಲ ಕರೆಕ್ಟಾಗೈತಿ.
ಹ್ಮ್
ಸೂಪರ್ ಬಿಡು. ನೋಡ್ರಿಪ್ಪ, ಕಮೆಂಟ್ ಮಾಡಿ ಹೇಳ್ರಿ ನಮ್ಮ ಮಾರಿಪ್ಪ ಯಾಕೆ ರೆಡಿ ಆಗ್ಯಾ ಅಂತಂದು ಹೇಳ್ರಿ ನೀವು ಮಾರಿ.
ಹ್ಮ್
ನೋಡ್ರಿ, ಏನು ಫಂಕ್ಷನ್ ಹೊಂಟೇನವ?
ಫಂಕ್ಷನ್ ಹೊಂಟೆ.
ಹೊಂಟೇನ? ಹಾಂ, ಫಂಕ್ಷನ್ ಹೊಂಟ ಅಂತ್ರಿ, ಹಾಗಾಗಿ ರೆಡಿ ಆಗ್ಯಾಳ್ರಿ ಆಕಿ.
ಹ್ಞೂ, ಏಕಬ್ಕಡೆ ಹ್ಞೂ ಹ್ಞೂ ಹಾಕಿ ಸೀರೆ ತೆಗೆದಿಟ್ಟಿದ್ರಲ್ಲ, ಎಷ್ಟು ಚಂದ ಅದ ನೋಡು ಸೀರೆ.
ನಾವು ಹಾಕ್ಸಿದ ಸೀರೆ ಒಳಗಮ್ಮ ಇದು ಒಂದೊಂದು ತಗೊಂಡು ಇಟ್ಕೊಂಡಾಳ್ರಿ ಆಕಿ. ಹ್ಞೂ, ನಿನ್ನೆ ಕಸ್ಟಮರ್ ಬಂದ್ರಲ್ರಿ, ಕೇಳಿದ್ರಿ ಅವ್ರಿ ಈ ಸೀರೆ ರೀ.
ಹ್ಞೂ
ಕೊಡ್ಲಿಲ್ರಿಪ್ಪ ಅರಿಪ್ಪ, ಕೊಡ್ಲಿಲ್ರಿ. ನಾನು ತೊಗೊಂಡು ಇಟ್ಕೊಂಡಿದ್ರಿ ಅದು ಅಂತಂದ್ಲ. ಇವತ್ತು ಉಟ್ಕೊಳಂತದ ಇದು ಆತ್ರಿ ಅದು, ಹಂಗಾಗಿ ಉಟ್ಕೊಂಡಮ್ಮ.
ಹ್ಞೂ ಹ್ಞೂ ಚಂದ ಐತಿ ಸೀರೆ.
ಚೆನ್ನಾಗೈತೆ ಅಲ್ರಿ? ಹ್ಞೂ,
ಸೀರೆ ಮಸ್ತ್ ಐತ್ರಿ,
ಇಂಥವಿಲ್ಲ ಇಲ್ಲ ಅದಾವ ಈಗ.
ಏನೈತನಮ್ಮ ಅಮ್ಮ?
ನೀಲಿ ಕಲರ್.
ಹ್ಞೂ
ನಾವು ಹಾಕ್ಸ್ತ್ರೊಳಗ ನೋಡ್ರಿ ಪೈ ಸೀರೆ.
ಹ್ಞೂ, ನಾವು ಹಾಕಿಸಿದ್ರೊಳಗೆ ರೀ. ಈ ಬ್ಲೌಸು ನಂದ್ರಿ ಅದು, ನಮ್ಮ ಇವರು ಮೇಡಮ್ ಅವ್ರು ಕೊಡ್ಸಿದ್ರು ಸೀರೆ ಅದ್ರೊಳಗೆ.
ಇದ್ರ ಜೊತೆ ನೀಲೇನ ಬಂದೈತಿ.
ಹ್ಞೂ, ಇದ್ರ ಜೋಡಿ ರನ್ನಿಂಗ್ ಬ್ಲೌಸ್ ಐತಿ.
ನೀಲಿ ಬ್ಲೌಸ ಬಂದೈತೇನ?
ಹ್ಞೂ, ಇದ್ರೊಳಗೆ ಅದ ಐತ್ರಿ.
ಹ್ಞೂ, ಮಸ್ತ್ ಐತಿ ಬಿಡು ಸೀರೆ.
ಇನ್ನೂ ಚಂದ ಆಕೈತ್ರಿ ಅಂಥದ್ದು ಬ್ಲೌಸ್ ಹೊಲ್ಕೊಂಬಿಟ್ನಂದ್ರೆ.
ಹ್ಮ್, ಚಂದ ಕಾಣ್ತೈತಿ.
ಹ್ಞೂ, ಅವು ಇವು ಕಿವ್ಯಾಗ ನಾವು ತೊಗೊಂಬಂದ್ವಲ್ಲಮ್ಮ ಹುಬ್ಳಿ ಒಳಗೆ ರೀ.
ಹ್ಞೂ, ಅವ ಅನ್ನ
ಅವು ನೋಡ್ರಿ arishiya, ಹ್ಞೂ, ಪಿಂಕ್ ಕಲರ್ ತೊಗೊಂಡ್ಲ arishiya ರೀ. ಈಕೆ ಒಂದು ತೊಗೊಂಡದ್ ನೋಡ್ರಿ.
ಆಕಿ ಮದ್ವೆ
ಚಂದ ಅದ ನೋಡು.
ಹ್ಞೂ
ಹಾಕೊಂಡಿದ್ಲ, ನಾನು ನೋಡಿದೆ. ಮದ್ವೆ ಹಾಕೊಳಕ್ ನಂಗೆ ಇದನ್ನ ಆಗಿಲ್ಲವು, ಸೆಟ್ ಆಗಿಲ್ಲ ಅದ್ರೊಳ ಜೊತೆ.
ಹ್ಞೂ ಹ್ಞೂ, ಚೆನ್ನಾಗಿ ಒಜ್ಜಿದವನ.
ಹ್ಞೂ, ಚಂದ ಅದ ಸೀರೆ, ಮಸ್ತ್ ಐತಿ ಬಿಡು ಇದು.
ಹಾಗೆ ಕದಾವ.
ಹ್ಞೂ,
ದಡಿ ಭಾಳ ಚಂದ ಐತಿ.
ಚಂದ ದಡಿ ಅಗಲ್ ಬಂದೈತಿ ಮೈ ದಡಿ ಸೀರೆ ದಡಿ ಅಗಲ್ ಬಂದೈತ್ರಿ.
ಹ್ಞೂ, ಚಂದ ಬಂದೈತಿ ದಡಿ.
ಆಕೆ ಉಟ್ಕೊಂಡಾಳ್ರಿಪ್ಪ ಹೆಂಗೆ ಹೆಂಗೆ ಸೀರೆ ರೀ
ಹ್ಞೂ, ಉಟ್ಕೋಬೇಕು ಬಿಡು, ಉಟ್ಕೊಳಕ್ ಬರ್ಬೇಕು
ತಾನಾಗ ಉಟ್ಕೊಂಡಾಳ್ರಿ ಅದನ್ನ ರೀ. ಅದು ನೀಟಾಗಿಲ್ರಿ.
ಇಲ್ಲಿ ಇದಾಗೈತಲ್ಲದು.
ಹ್ಞೂ, ಇಲ್ಲಿ ಏರಪ್ಪೇರ ಏರಪ್ಪೇರ ಉಟ್ಕೊಂಡಾಳ್ರಿ. ಇಲ್ಲಿ ಏರೈತಿ ಅಲ್ಲಿ ಇಳ್ದೈತ್ರಿ, ಹಂಗೆ ಉಟ್ಕೊಂಡಾಳ್ರಿ ಮಾಕಿ.
ಏ, ಹಂಗ ಇದದ ಸೀರೆ,
ಈಗ ಬಿಡು.
ಹಂಗೆ ಯಾಕಿರೈತಿ, ಇನ್ನೂ ಉಟ್ಕೊಳಕ್ ಬಂದಿಲ್ಲ ಅನ್ನ ಹಂಗೈತೆ ಅಂತ.
ಹಂಗ ಇದದ ಸೀರೆ. ಚಂದ ಐತಿ ಕಲರ್, ನನಗೆ ಸೂಟ್ ಆಗತೈತಿ ನೀಲಿ
ಹ್ಞೂ,
ಹ್ಞೂ, ಚಂದ ಐತಿ.
ಕಲರ್.
ನಾವು ಕೊರಿಯರ್ ಆಫೀಸ್ಗೆ ಹೋಗಿ ಹೋಗಾಕತ್ತೀರಪ್ಪ ವಾಪಸ್ ಮನೆಗೆ. ಅರಿಪ ಸ್ವಲ್ಪ ಕರ್ದು ನಾ ಇದನ್ನು ತೊಗೊಂಡೇನ ತರಕಾರಿ. ಇಲ್ಲಿ ಇವತ್ತು ಉಣಕಲ್ ಶಾಂತಿತ್ರಿ. ನಿನ್ನ ಕಡೆ ಐತನ ಇಪ್ಪತ್ತು ರೂಪಾಯಿ ಅದು? ಅಲ್ಲಿ ಮುಂದೆ ತೊಗೊಳಂತ ನೋಡಿ. ಎಲ್ಲ ಥರ ತರಕಾರಿ ತೊಗೊಂಡು ಮನೆಗೆ ಹೋಗಕತ್ತೀರಿ ಈಗ. ನಾನು ಮನೆಗೆ ಬಂದು ಚಾ ಮಾಡ್ಕೊಂಡ್ರಿ. ಬಜ್ಜಿ ತೊಗೊಂಬಂದಿರಲ್ಲ ಅಂತಾರೆ, ಹೋಗಿ ಅಮ್ಮ ಕೊಟ್ಟು ಚಾ ಕೊಟ್ಟು ಬಂದೆ ರೀ. ತರಕಾರಿ ಎಲ್ಲ ತೆಗಿಬೇಕಲ್ರಿಪ್ಪ. ಅರಿ ಅರಿ ಅರ್ಶಿನ ಬಾಂಡೆ ಭಾಳ ಇದ್ದು ತಿಕ್ಕಿಟ್ರಿಗೆ ತಿಕ್ಕಿಡ್ತಾಳ್ರಿ, ಮೇಲೆ ಇಡಂಗಿಲ್ಲ ಈಕಿ.
ಅಷ್ಟು ತಿಕ್ಕೊಂಡು ಬರ್ಬೇಕು ಮತ್ತೆ ಮ್ಯಾಗೆ ಹಿಡಿಯತ್ತೀನಿ.
ಹಾಂ ಹೌದು ಬಿಡು, ಬೇಡ. ನಾನು ಈಗ ಮೆಂತ್ಯ ಸೊಪ್ಪು ಸೋಸ್ಕೊಂಡು ಮೆಂತ್ಯ ಪಲ್ಯ ಮಾಡಿ ರೊಟ್ಟಿ ಮಾಡ್ಬೇಕಂತ ಹೇಳಂದ್ರೆ ಮೆಂತ್ಯ ಪಲ್ಯ ಮಾಡ್ಬಿಡ್ತೀನಿ. ಅಂದ್ರೆ ಇದು ಸಬ್ಬಸ್ಗೆ ರಾತ್ರಿ ತಿನ್ಬಾರ್ದಂತಾರೆ ಅಮ್ಮ. ಇದು ಇದು ಗ್ಯಾಸ್ ಹಿಡಿತೈತೆ ಅದು ಸಬ್ಬಸ್ಗೆ ಸೊಪ್ಪು ಅಂತಾರೆ, ಹಾಗಾಗಿ ರಾತ್ರಿ ಮಾಡಲ್ರಿ ಅದನ್ನು. ಅದು ನಾಳೆ ಬೆಳಿಗ್ಗೆ ಮಾಡಕ್ಕೆ ಬರ್ತೈತೆ ಅಂತಂದು ಈಗ ಇದು ಮಾಡ್ತೀನಿ ಬಿಡ್ತೀನಿ ರೀ. ಐದು ರೂಪಾಯಿಗೆ ಒಂದೊಂದು ಮೆಂತ್ಯ ಸೀಡು, ದೊಡ್ಡ ದೊಡ್ಡದವ್ರು ಸೀಡು ತೊಗೊಂಬಂದೆ ರೀ. ಅಲ್ಲಿ ಇದು ಕೆರೆ ಕಡೆ ಸಂತಿರಿ ಇವತ್ತು ನಾವು ಸೀರೆ ಹಾಕಕ್ಕೆ ಹೋಗ್ತೀವಲ್ರಿ ಅಲ್ಲಿ. ಇಲ್ಲಿ ನಾನು ರೊಟ್ಟಿ ಆಗಾಕತ್ತ ನೋಡ್ರಿ. ರೊಟ್ಟಿ ಮಾಡಕತ್ತೀರಿ. ಅಲ್ಲಿ ಆಚೆ ಕಡೆ ಎಗ್ ರೈಸ್ ರೀ, ನಮ್ಮ ಆಸಿಫ್ ಮಾಡಕತ್ತಾನ ರೀ ಎಗ್ ರೈಸ್. ರಾತ್ರಿ ಅನ್ನ ಐತ್ರಿ ಅದು, ಸಾರು ಹಾಕಿ ಉಣ್ಣೋದು ಉಣ್ಣಂಗಿಲ್ಲ ರೀ ಅವರು. ಹಿಂಗೆ ಅದಕ್ಕೆ ತತ್ತಿ ತರ್ಸಿದ್ರಿ. ಎಗ್ ರೈಸರ ಮಾಡಿದ್ನಿ ಅವ್ರು ಉಣ್ತಾರ ಅಂತ ಮತ್ತೆ ಕೆಡಿಸ್ತಾರೆ ನಾ ಅಂತಂದು. ನಮ್ಮ ಆಸಿಫ್ ಮಸ್ತ್ ಮಾಡ್ತಾನೆ ರೀ ಎಗ್ ರೈಸ್ ರೀ. ಅವ್ನು ಮಾಡಕತ್ತಾನ ರೀ. ಈಗ ನೋಡ್ರಿ ಕುತ್ಕೊಂಡು ಉಳ್ಳಾಗಡ್ಡಿ ಅದು ಹೆಚ್ಚು ಕೊಡಕತ್ತಾಳ್ರಿ ಅವ್ರ ಅಣ್ಣಗ್ರಿ ಮಾಡುವ ಅಂತಂದ್ರೆ. ತಲೆ ಕೆಟ್ಟ ನಾನು ಮಾಡ್ತೀನಿ ತಡಿಮ ಅಂತಂದು ಮಾಡಕತ್ತಾರೆ ಅವ್ನು. ಅಷ್ಟು ಅನ್ನ ಐತ್ರಿ, ಒಡ್ದು ಕೊಡಂತ್ರಿ ಕೊಟ್ಟಾನ್ರಿ ಈಗ ಆಕಿ ಕೈಯಾಗ ಅದನ್ನ ಅನ್ನ. ರೇಷನ್ ಅಕ್ಕಿ ಅನ್ನ ಗಟ್ಟಿ ಇರತ್ರಿ ಅದು. ಬರಬರ ಹೆಚ್ಚು ಕೊಡ ಅವ್ನು ಯಾರು ಎಣ್ಣೆ ಹಾಕ್ಯಾನ. ಅಲ್ಲಿ ನಮ್ಮ ಆಸಿಫ್ ಒಂದು ಎಗ್ ರೈಸ್ ರೆಡಿ ಆಯ್ತಾರಿ. ಅವ್ರ ಅಕ್ಕ ಹೇಳಿದ್ರಿ ಕೈಯಾಡ ಅಂತಂದಕ್ಕಿ. ಅರ್ಬಿ ಹೋಗೋದು ಹಾಕಿ ಬಂದಿನ ಒಣ ಹಾಕಿಲ್ಲನ ವಾಸ್ತಿ ಮಾಡ್ತಂದು ಬಂದೇನ ಗಮ ಮನಕಾಯ್ತಪ್ಪ ಅಂತ ಹೇಳಂದು.
ಇನ್ನ ಇಲ್ಲ. ಹಾಂ, ಆಸಿಫ್ ಚಲೋ ಮಾಡ್ತಾನೆ ಎಗ್ ರೈಸ್.
ಹೌದು, ಮಸ್ತ್ ಮಾಡ್ತಾನ ಅವನು. ನಂದು ರೊಟ್ಟಿ ಮಾಡ್ದಾತ್ರಿಪ್ಪ, ಇದೊಂದು ಅದ್ರ ಆತು, ಇದೊಂದು ಹಾಕ್ಬಿಟ್ರಿ. ಅಮ್ಮ ಬಂದ್ರೀಗ ಆರಿಫ ಅವೆಲ್ಲ ಮೀನುದೆಲ್ಲ ತೊಳ್ಯಾಕತ್ಲ.
ಹಾಂ, ಯಾವ?
ಆರಿಫ ಮೀನು ತೊಳ್ಯಾಕತ್ಲ ಅಂತ ಹೇಳಕತ್ತೀನ್ವಾ.
ಹ್ಞೂ
ಹ್ಞೂ ಮತ್ತು ಹ್ಞೂ ಹ್ಞೂ ಅಂತ್ರಿ. ಹೇಳಿ ಹೇಳತ್ತಾಳೇನ್ರಿ? ಹೇಳಿ ಹೇಳಂದೇನ್ವಾ?
ಹ್ಞೂ ಅಂದೆ. ವಿಡಿಯೋ ತಗೊಳತ್ತೆ ಗೊತ್ತಿದ್ದಿಲ್ಲ ನನಗೆ.
ಹೌದನ?
ನೀವು ಬಂದು ಅಚಾನಕ್ ಹಂಗೆ ನಿಂತು ಬಿಡ್ತೀವಿ ಫೋನ್ ಹಿಡ್ಕೊಂಡು, ಏನು ಹೇಳ್ಬೇಕು?
ಅದ ಮತ್ತು ರಿಯಲ್ ರಿಯಲ್ ಅನ್ನೋದು.
ರಿಯಲ್ ಅಂತ
ಹ್ಞೂ ಹೇಳಿ ನಾನು ವಿಡಿಯೋ ತೊಗೊತೀನ್ವಾ ಅಂತ ಅನ್ನೋದು ಅದೆಲ್ಲ ಇದಾಗಲ್ಲ, ಸುಮ್ಮನೆ ತೊಗೊಂಬಿಡೋದು. ಅಲ್ಲಿ ಅಲ್ಲಿ ಅಮ್ಮ ಗುಟ್ಟು ಕೊಟ್ಟು ಬಂದಿರ.
ನಂದು ನಡೀತೈತಿ ಬ್ಯಾರೆ ಚಾನಲ್.
ನಾ ಬೇರೆದವ್ರು ಹಂಗೆ ಯಾಕೆ ತೊಗೊಲ್ಲಿ, ನಾ ಹೇಳಿ ಕೇಳಿ ತೊಗೊತೀನಿಲ್ಲ, ವಿಡಿಯೋದಾಗ ಬರ್ತೀರ ಅಂತ ಕೇಳ್ತೀನಿ, ಕೇಳೇ ತೊಗೊತೀನಿ.
ಹಾಂ.
ನಾನು ಒಂದು ರೊಟ್ಟಿ ಊಟ ಮಾಡಿದೆ ರೀ. ಅನ್ನ ಉಣ್ಣೋದು ಸ್ವಲ್ಪ ಕಡಿಮೆ ಮಾಡೀನಿ ನಾನು, ರಾತ್ರಿ ಉಣ್ಣೋದೇ ಇಲ್ಲ ನಾನು ಜಾಸ್ತಿ. ಆದರೂ ಒಂದು ರೊಟ್ಟಿ ಉಂಡು ಸುಮ್ಮನೆ ಅಡ್ಡಾಡಕತ್ತೀನಿ ನೋಡ್ರಿ. ಅವೆಲ್ಲ ಎತ್ತಿ ಬಿಟ್ಟಾರ ತೊಳೆದ್ಲು ಪರಡಿ ಗಿರಡಿ ಎಲ್ಲ ಅವನ್ನ.